ಎಬಸ್ ಎಬಸ. ಏನು ಚಂದ ಜಾಡಿಸ್ತೀರಿ, ಏನು ಚಂದ ಜಾಡಿಸ್ತೀರಿ.
ಜಾಡ್ಸುದ್ರ ಯಾಕ?
ಕೂದಲದಾವೇನ್ರಿ?
ಪೇಪರ್ ಅದಾವೇನ್ರಿ?
ಕುರ್ಕುರಿ ಅದಾವೇನ್ರಿ?
ಪಾಪಡಿ ಅದಾವ್ರಿ?
ನುಣ್ಣಗಾಗಿರೇನ್ರಿ?
ಏಯ್,
ಹೋಗಲೇ.
ನನಗೆ ಹೋಗಲೆ.
ಅಲ್ಲ ನೀನ್ ಟಕಳೆ.
ಅವನವನ್ ಹಲ್ಲ ಹಚ್ಕೊಂಡು ಹದರಿಗೆ ಹೋಗ್ತಂತೇಳಿ ಎಲ್ಲಿ ಮಲೆ ಕಡೆ.
ಹದರಿ ಅಂದ್ರೆ ಸದಾ ತಿಳಿಬೇಡ.
ಹೌದು,
ನೀನ್ ಅವ್ನು ಹದರಿಗೆ ಬಂದ್ರೆ ಬುರ್ಗ ಎಬ್ಬಿಸ್ತಾರೆ ಇಲ್ಲಿ.
ಕೂದಲದಾವೇನ್?
ಇಲ್ಲಿ ತಂಡಿ ಯಾಕೆ ಜಾಸ್ತಿ ಅದ ಅನ್ನೋದು ಅವಾಗ ಹೇಳೀನಿ. ಯಾಕಂದ್ರೆ ತಿಂಡಿ ಹುಡುಗರು ಜಾಸ್ತಿ ಅವ, ದಂಡಿಗೆ ಹತ್ತು ಮಠ ಬಿಡಂಗಿಲ್ಲ.
ಏ ಸುಂದ್ರಿ, ಏ ಸುಂದ್ರಿ, ಏ ಸುಂದ್ರಿ,
ಆ ಆಟ ತಿಳಿದ ಹದರಿ ಬಗ್ಗೆ ಯಾಕೆ ಮಾತಾಡ್ತಾನ್ರಿ ಇವನು? ಅವ್ನು ಕಿಸಬೈ ನಾನು.
ಅವ್ವ ಎಷ್ಟ್ ಚಂದ ಇದೀಯ.
ಹಾ, ಆಕಿ ಚಂದ ಅದಾಳೆ ಅಪ್ಪ.
ನೀ ಚಂದಿಲ್ಲಪ್ಪ, ಹಿಂಗಾಗೆ ಈ ಮಾರಿ ಬಂದ ನಿಲ್ಲಿಗೆ.
ಜಿಂಗ್ ಚಕ್ಕ ಜಿಂಗ್ ಚಕ್ಕ, ಇದು ತಗೋ ನಿಮ್ಮ ಅವನ ಪಕ್ಕ.
ಹೌದೇ ಪದ್ಗ? ಏ
ಹೌದಾ? ಆಹಾ.
ಏ ಹಾರ್ಟ್ ಹಂಗದ.
ಹಾಟ್ ಅಲ್ಲ, ನಿಮ್ಮ ಅವನ್ ಬೂಟ್ ಬೂಟ್ ಬರ್ತಾವ.
ಹಾ,
ಹಾ,
ಇವನ್ ಸಲುವಾಗಿ ಒಂದು ಹಾಡ ಮೊನ್ನೆ ಇವನ್ ಹುಡುಗಿ ಕೈ ಕೊಡೋಣ ಒಂದು ಹಾಡ ಬರ್ದಿಟ್ಟಿದೀನ್ರಿ.
ಯಾವಾಗ?
ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದ ತಕಡ್ಯಾಗ, ಅರಸಿಣ ಮೈಯಾಗ ನಕ್ಕೋತ ಏರಿ ಕುಂತಿ ಎತ್ತಿನ ಚಕಡ್ಯಾಗ, ಅರಸಿಣ ಮೈಯಾಗ ನಕ್ಕೋತ ಏರಿ ಕುಂತಿ ಎತ್ತಿನ ಚಕಡ್ಯಾಗ. ಇವ ಕುಡುಕ ಆಗ್ಲಕ್ಕ ಕಾರಣ ಆಕಿ ಕೈ ಕೊಟ್ಟ ಮೇಲೆ ಕುಡುಕಾಗ್ಯನ್ರಿ.
ಏ ಮಾಮ, ಟೂನ್ ಚಾಲು.
ಹಾ ಹಾ ಹೊಡಿ.
ಕುಡ್ಕಂತ ನನಗ ತಿಳಿಬ್ಯಾಡ ಗೆಳತಿ,
ಹೌದಾ
ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಹದರಿ ಹುಡುಗನ ಮರ್ತ್ಯಾಂಗ ನೀನು ಇರುತ್ತಿ ಹೇಳ ನೀನ. ಕುಡ್ಕಂತ ನನಗ ತಿಳಿಬ್ಯಾಡ ಗೆಳತಿ, ಹೆಂಗಾರ ನೀ ಇರುತ್ತಿ. ಏ ನಾವು ಏ ಏ ಏ ಏ ಏ ದೋಸ್ತ ಅಲ್ಲ ಕಿಸಬೈ ದಿಕ್ಕಿ ದಿಗ್.
ದೋಸ್ತ, ಒಂದೇ ಸೆಕೆಂಡ್ ನಿಂದ್ರು.
ಹಾ, ಹೇಳ.
ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು, ಹಾಡ ಕೇಳಿದ್ರ ಕೂತಿದ್ ಹುಡುಗರು ಹಕಾರ ಹೊಡೆದ ಬಿಡಬಾರ್ದು.
ಹಾ ಹಾ,
ಕಟ್ಟಕ್ ರೊಟ್ಟಿ
ಬ್ಯಾಂಕ್ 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 ಲವ್ ಲವ್ ಅಲ್ಲ. ಹಾ, ಲವ್ ಲವ್ ಇದು ಎಂತ ಲವ್ ಲವ್ ಅಲ್ಲ ಇದು ದೊಡ್ಡ ದೆವ್ವ. ಬಾ ಬಾ ದೋಸ್ತ. ಹೇ ಚಾ
ಕಟ್ಟಕ್ ರೊಟ್ಟಿ ಉಂಡ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು.
ಆಗಲೇ
ಹೌದಿಲ್ಲ ದೋಸ್ತ? ಕಟ್ಟಕ್ ರೊಟ್ಟಿ ಉಂಡ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು.
ನಿಮ್ಮ ಅವನ.
ನನ್ನ ಹಾಡ ಕೇಳಿದ್ರ ಕೂತಿದ ಮಂದಿ ಹಕಾರ ಹೊಡೆಯದೆ ಬಿಡಬಾರ್ದು.
ಹೌದೌದು.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇ ರೊಕ್ಕದ ಮ್ಯಾಲ, ಹಾದಿಗೆ ಸಾವಿರ ಹುಡುಗಿಯರು ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗಿಯರು ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ನಿನ್ನ ಪುಂಗಿ ನನ್ನ ಮುಂದೆ ನಡೆಯಲ್ಲ, ನಿಮ್ಮ ಲವರ್ದು ನಡೆಯಂಗಿಲ್ಲ.
ಏಯ್
ಯಾಕಂದ್ರೆ ಗಂಡು ಮೆಟ್ಟಿದ ನಾಡ ಹದರಿ ಹುಡುಗರು ನನ್ನ ಆಶೀರ್ವಾದ ಐತಿ.
ಹೌದು ಬೆಂಕಿ ನಿಮ್ಮ ಅವನ ಕುಡ್ದಿನ್ರ ನಿಶಿಗಿದ್ರ.
ಇಟ್ಟು ಕುಡುಕು ಮಾಡಿ ಕಾಲೇ ಮಾಡಿದ್ರು ಆಕಿನ ಕೈ ಬಿಡಂಗಿಲ್ಲ ಅಲ್ಲೇ.
ಹಲೋ ಹಲೋ, ರೊಕ್ಕದ ಮೇಲೆ ಸುಡ್ತಂತೆಲ್ಲ, ತಿಂಗಳಿಗೆ ಎಷ್ಟು ರೇಷನ್ ತರ್ತೀನಿ ಅಲ್ಲಿ ಲೆಕ್ಕ ಇಟ್ಟಿಯನ್ನಿ?
ಹಾ ಹೇಳವ. ಹಾ
ಇಟ್ಟೇನ? ಇಲ್ಲಿ ರೊಕ್ಕದ ಮೇಲೆ ಸುಳಕ್ ಬಂದ ನಮ್ಮ ಮುಸುಡಿ ನೋಡ್ರಿ.
ತಿಂಗಳಿಗೆ ಒಂದು ದಿನ ಸ್ಟೇಜ್ ಹೇಳಿದ್ರೆ ನಮ್ಮ ದರುಣ್ ಕೈಯಾಗ 8,000 ಪೇಮೆಂಟ್ ಕೊಟ್ರ ನಿಮ್ಮಂತ 18 ಹುಡುಗರಿಗೆ ಸಾಕಂತ ತಾಕತ್ ನಮ್ಮ ಹುಡುಗರ ಬಲ್ಲ ಐತಿ.
ಅಯ್ಯಯ್ಯ, ಹಲೋ ಹಲೋ, ಈ ಬಿಲ್ಡಪ್ಪ, ಈ ಬಿಲ್ಡಪ್, ಏಯ್ ಈ ಬಿಲ್ಡಪ್ಪ ಮನ್ಯಾಗ ತೋರ್ಸಿಲ್ಲ, ಸ್ಟೇಜ್ ಮೇಲೆ
ಹೌದು ಗಂಡ ಮಗ.
ಮಾವ ಮಾನ್ಯ ನಮ್ಮ ಅಕ್ಕನ ಹೇಳ್ತಳು, ಮಾನ್ಯ ನಮ್ಮ ಅಕ್ಕ ಹೇಳ್ತಳು,
ಅಲ್ಲ.
ಏನ್ ಹೇಳ?
ಇವನ್ ಹೆಂಡತಿ ನಮ್ಮ ಅಕ್ರಿ ಒಂದ ಒಂದು ಮಾತು ಹೇಳಿದಳು.
ಹಾ
ಯಾವ ರೂಪನಾಗ ಹೇಳ ಗೊತ್ತನಾಕಿ?
ಯಾವ ರೂಪನಾಗ ಹೇಳ?
ಹೆಂಗ ಮಾಡ್ಲಿ ಅಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ರಾತ್ರಿ ಜನ ತುಪ್ಪ ಸುರಿತಿತ್ತು ಚಿಟಿ ಚಿಟಿ ನೋಡಯಪ್ಪ. ಹೆಂಗ ಮಾಡ್ಲಿ ಅಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ರಾತ್ರಿ ಜನ ತುಪ್ಪ ಚಿಟಿ ಚಿಟಿ ಸುರಿತಿತ್ತು ನೋಡಯಪ್ಪ.
ನಿಮ್ಮಂತ ಅಕ್ಕದೇರ್ ಏನ್ ಅದಾರಲ್ಲ, ಹುಡುಗಿಯರಂದ್ರ ಚಪ್ಪಲ್ ಇದ್ದಂಗ 6 ತಿಂಗಳಿಗೆ ಒಮ್ಮೆ ಬದಲಾಸ್ತೀವಿ.
ಕೆಸಬಾಯಿ ಏ
ಒಂದು ಜೋಡ್ ಹೋದು ಅಂದ್ರೆ ಇನ್ನೊಂದು ಜೋಡ್ ತರ್ತೀವಿ ಸೊಲಾಪುರಕ್ಕೆ ಹೋಗಿ.
ನಿಮ್ಮ ಅವನು ನಮ್ಮ ಅಕ್ಕದಾರ ಸುಬ್ಬ ತಿಳಿದೇನ?
ಏನಂದ್ರ ನಾ ದುಡಿದು ಹಾಕು ಮಟ ನಿಮ್ಮ ಅಕ್ಕ ಏನು ನಿಮ್ಮ ಅಪ್ಪನ ಮನೆಯಿಂದ ತಂದು ಹಾಕ್ತಾರೇನು?
ನಮ್ಮ ಅಕ್ಕ ಕರ್ಕೊಂಬಂದು ನಿಮ್ಮ ಊರಾಗ ಲಗ್ನ ಇಟ್ಟು ಡಾಲ್ಬಿ ಹಚ್ಚಿ ಕರ್ಕೊಂಡ್ ಹಾಕೋತ ಕಿಸಬಾಯಿ.
ಏ ನಾಗವಲ್ಲಿ.
ಏ ನಾಗವಲ್ಲಿ, ನಿಮ್ಮ ಅಕ್ಕ ದುಡ್ಕೊಂಡು ತರಂಗಿಲ್ಲ. ನಾ ಡ್ರೈವಿಂಗ್ ಮಾಡಿ ಕಬ್ಬಿನ ಗಾಡಿ ಹೊಡೆದು ಫ್ಯಾಕ್ಟ್ರಿ ಖಾಲಿ ಮಾಡಿ ಬಂದಾಗ ಭತ್ತ ತಂದು ನಿಮ್ಮ ಅಕ್ಕನ ಹೆಣಕ್ಕೆ ಬಡದಾಗ ಅವಾಗ ಸುಮ್ಮ ಕುಂದಿರ್ತಾಳ.
ಯಪ್ಪ ಯಪ್ಪ 12 ರೂಪಾಯಿ ಕಿಲೋ ಹತ್ತಿ ಆಗ್ಯದ, ಹತ್ತಿ ಬಿಡ್ಸಾಕ.
ಎಂದ ಹೋಗಳೊಬ್ಬ ನಿಮ್ಮ ಅಕ್ಕ?
ಹೌದಾ ಕಿಸಬಾಯಿ?
ಅದಕ್ಕಂತ ಹೇಳಕಿಸಿನ ಒಂದು ಚುಟ್ಕಿ ಜಾನಪದ ತಗೊಂಡು ಬರ್ತಾ ಇದ್ದೀನಿ.
ಏ 6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಇಲ್ಲಿ ಬಾ ನೀ ಇಲ್ಲಿ ಬಾ ಬಾ ಬಾರೋ ನಿಮ್ಮ ಅವನು ಬಾ. ಹಾ ಕೊಡ ಕೊಡ ಮೈಕ.
ಅಲ್ಲ ಸತ್ತು ಆಕಿನ ಕೈಯಾಗ ಸಿಕ್ಕ
ಅವ
ಏನಪ್ಪ ಹೇಳ ನಿಂದು?
ಅವನ
ದೊಡ್ಡ ಹವಾ
ಹಲೋ ಹಲೋ, ಹೇಳ ಹೇಳ, ಹಾ ಹೇಳು ಹೇಳ ಹೇಳ ಹೇಳ.
ಹಾ ಕೆಟ್ಟ ಹವ ಅವನು ಹರ್ಗಟ್ ಹೈದರಾಬಾದ್ ಆಗ್ಯದ. ಮತ್ ನಾನು ಲವ್ ಮಾಡ್ತೀನಿ,
ನಿನ್ಯಾಕೆ ಲವ್ ಮಾಡ್ಬೇಕ?
ನನಗೆ ಲವ್ ಮಾಡತ್ತಿ.
ಏಯ್ ಸ್ವಾಮಿ, ಯಪ್ಪ ತಡಿಯೋ ಮಾರಾಯ, ಇದು ನೋಡಿದ್ರೆ ಲವ್ ಲವ್ ಅಂತದ, ಅದು ನೋಡಿದ್ರೆ ತ್ರಾಸ ಆಕತ್ತಂತ.
ಇವ್ರ ಅವನ ತ್ರಾಸ ಆಕತ್ತಿ.
ಏಯ್, ಸ್ವಾಮಿಯರ್ನ ಎಲ್ಲಾರು ಲವ್ ಮಾಡ್ತಾರೇನ?
ನಾ ಸ್ವಾಮಿ ಅಂತ ಯಾವ ಸುಳಿ ಮಗಳವ?
ಇಲ್ಲಿ ಯಾಕೆ ಪಟ ಹಿಂಗ್ ಸುಟ್ಕೊಂಡು ಹಿಂಗ್ ಯಾಕೆ ಬರ್ಕೊಂಡಿ?
ನಮ್ಮ ತಿಂಡಿ ಹೆಚ್ಚಾಗಿ
ಮೇಡಮ್ಮಾರ, ಮೇಡಮ್ಮಾರ,
ನಿಂಬಲ್ಲಿ ಕೂದಲದವನ್ರಿ. ಅದರಿ ನೋಡ್ರಿ ಅಣ್ಣ, ಒಂದ್ ಮಾತು ಹೇಳ್ತಿ ತಿಳ್ಕೊ.
ಎತ್ತು ನಿನ್ನ
ಹಾ, ಹೇಳ.
6 ತಿಂಗಳಿಂದ ನಾನು ಈಕಿ ಲವ್ ಮಾಡಕತ್ತಾಳ. ಈಗ ಬಿಟ್ಟು ದರು ಲವ್ ಮಾಡಕತ್ತಾಳ.
ಏಯ್.
ಒಂದ ಚಡ್ಡಿ.
ಕರ್ಯಾಳ ಲವ್ ಮಾಡಕತ್ತಿ ಮಾಡಿಲ್ಲ.
ಒಂದ ಚಡ್ಡಿ ಹಾಯ್.
ಇಲ್ಲಪ್ಪ, ಇಲ್ಲ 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 ಇಲ್ಲ.
ಈಕಿನ ಅಪ್ಪ ಇವ ಅದಾನ.
ಹಾ.
ಇವ ಅಪ್ಪ ಅಪ್ಪ ಅದಾನ. ನನಗೆ ಹೇಳ್ದ ಒಂದೇ ಒಂದು ಮಾತ, ನನಗ ಕುಡ್ಡಾರೆ ಅವನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ದ.
ಇದ್ರ ಕಡೆ ಕರೆ ಬಾತ್ತೇವೆ.
ಆದ್ರೆ ಈಕಿ ಮದುವೆಯಾಗ ಹೋದಳ್ರಿ.
ಹ್ಮ್.
ಆದ್ರೆ ನನಗ ಲವ್ ಮಾಡಿದಳು, ಅವನಿಗೆ ಲವ್ ಮಾಡಿ ಮದುವೆ ಆದಳ. ನಾನು ಒಂದ ಒಂದು ಹಾಡು ನೆನಪಾತೈತ್ರಿ, ಯಾವ್ದು ಗೊತ್ತನ್ರಿ?
ಓಕೆ.
ಗಂಡಗ ಗೆಳೆಯಗ ಇಟ್ಟ ತೂಗೆಳ ಒಂದೇ ತಕ್ಕಡ್ಯಾಗ, ಅರಿಶಿನ ಮೈಯಾಗ ನಕ್ಕೊಂತ ಕುಂತಳಿ ಎತ್ತಿನ ಕಡ್ಯಾಗ, ಮೀಸಲ ಪ್ರೀತಿ ಕೊಟ್ಟಿನಿ ಗೆಳತಿ ಕೊಟ್ಟೋಗ ವಾಪಸ, ನನ್ನಂತ ಹುಡುಗ ಸಿಗಬೇಕಂದ್ರ ಮಾಡ್ಬೇಕಂತ ಪಾಸ. ಹಾ, ಇದು ಲವ್ ಮಾಡಿದಾಗ.
ಓಕೆ.
ಅರೆ ಬಾಬಾ, ಎಷ್ಟು ಮಂದಿ ಕೂಡಿದೆ ಹೈದರಾದಾಗ? ಅರೆ ಬಾಬಾ, ಎಷ್ಟು ಮಂದಿ ಕೂಡಿರಿ ಹೈದರಾದಾಗ? ಪ್ರತಿ ವರ್ಷದಂತೆ ಹಿಂಗೆ ಸಹಕಾರ ಮಾಡಿ ನಮ್ಗ ಕಲಾವಿದರಿಗ. ಬರ್ಲಿ ಜೋರದ ಚಪ್ಪಾಳೆ.